ದೇವಸ್ಥಾನ ಸುಮಾರು ಎಷ್ಟು ಎಕರೆಯಲ್ಲಿದೆ?
ಇಪ್ಪತ್ತೆರಡು ಎಕರೆ, ಅದರಲ್ಲಿ ಮುನ್ನೂರ ಇಪ್ಪತ್ತೆರಡು ಚಿಕ್ಕ ಚಿಕ್ಕ ದೇವರ ಗುಡಿಗಳಿವೆ.
ದೇವ್ರ ಶಾಪಿಂಗ್ ಕಾಂಪ್ಲೆಕ್ಸೇ ಶುರು ಮಾಡ್ಬಿಟ್ಟಿದ್ದೀರಾ.
ಸೈಲೆನ್ಸ್, ಸೈಲೆನ್ಸ್. ಅದರಲ್ಲಿ ಬರೋಬ್ಬರಿ ನೂರ ನಲವತ್ತೆರಡು ಜನ ಪೂಜಾರಿಗಳಿದ್ದಾರೆ.
ಓಕೆ, ಆ ದೇವಸ್ಥಾನದ ಹೊರಗಡೆ ಎಷ್ಟು ಜನ ಭಿಕ್ಷುಕರು ಕೂತ್ಕೊಂತಾರೆ ನಿಮಗೆ ಗೊತ್ತಾ?
ಏನು?
ಒಳಗಡೆ ಮುನ್ನೂರ ಇಪ್ಪತ್ತೆರಡು ಗುಡಿಗಳು, ನೂರ ನಲವತ್ತೆರಡು ಪೂಜಾರಿಗಳು ಎಲ್ಲವನ್ನೂ ಜ್ಞಾಪಕ ಇಟ್ಕೊಂಡಿದ್ದೀರಾ. ಆದ್ರೆ ಅದೇ ದ್ವಾರದಲ್ಲಿ ದಿನ ಓಡಾಡ್ತೀರಾ, ಅಲ್ಲಿ ಕೂತ್ಕೊಳ್ಳೋ ಭಿಕ್ಷುಕರು ನಿಮ್ ಕಣ್ಣಿಗೆ ಕಾಣಿಸೋದೇ ಇಲ್ಲ. Your honour, ಆ ದೇವಸ್ಥಾನದ ಮುಂದೆ ತುಂಬಾ ಜನ ಭಿಕ್ಷುಕರು ಕೂತಿರ್ತಾರೆ. ಅದ್ರಲ್ಲಿ ತುಂಬಾ ವಯಸ್ಸಾದವರು, ಚಿಕ್ಕ ಚಿಕ್ಕ ಮಕ್ಳು ಎಲ್ಲರೂ ಇರ್ತಾರೆ. ಅಲ್ಲಿ ಚಳಿಯೋ ಮಳೆ ಸುರಿಲಿ, ಬಿಸಿಲು ಸುಡ್ತಾ ಇರ್ಲಿ, ಆ ಭಿಕ್ಷುಕರು ಯಾರಿಗೂ ದೇವಸ್ಥಾನದೊಳಗೆ ಪ್ರವೇಶ ಇಲ್ಲ ಸ್ವಾಮಿ.
ಏಯ್!
ಏ, ಹೊಡಿಯಕ್ ಬರ್ಬೇಡಿ, ಇದು ನಾನ್ ಹೇಳ್ತಿರೋ ಮಾತಲ್ಲ, ನಿಮ್ಮ ದೇವಸ್ಥಾನದಲ್ಲಿ ವರ್ಕ್ ಮಾಡೋ ಪೂಜಾರಿಗಳೇ ಹೇಳಿದ ಮಾತಿದು. ಆ ಪೂಜಾರಿಗಳು ಇನ್ನೂ ಒಂದು ವಿಷಯ ನನ್ಗೆ ಹೇಳಿದ್ರು, ಏನ್ ಗೊತ್ತಾ your honour? ಈ ಒಂದ್ ಕೇಸ್ ಹಾಕಿದೀರಾ, ಈ ಕೇಸ್ ಗೆಲ್ಬೇಕು ಅಂದ್ರೆ ಪ್ರತಿ ಸೋಮವಾರ ಒಂದ್ ಲೋಟ ಹಾಲು ಹಿಡ್ಕೊಂಡು ದೇವಸ್ಥಾನಕ್ಕೆ ಬನ್ನಿ ಅಂದ್ರು. ನಾನು ನೋಡೇ ಬೇಡ ಅಂತ ಹಾಲು ಹಿಡ್ಕೊಂಡು ದೇವಸ್ಥಾನಕ್ಕೆ ಹೋದೆ. ಅಲ್ಲಿ ದೊಡ್ಡ ಕ್ಯೂ ಸ್ವಾಮಿ, ಗರ್ಭಗುಡಿ ಮುಂದೆ ಎಲ್ರೂ ಒಂದೊಂದು ಲೋಟ ಹಾಲು ಹಿಡ್ಕೊಂಡು ನಿಂತಿದ್ದಾರೆ. ಒಳಗ್ ಹೋಗ್ತಾರೆ, ಹೊರಗ್ ಬರ್ತಾರೆ, ಹಾಲ್ ಮಾತ್ರ ಖಾಲಿ ಆಗ್ತಿದೆ. ಓಹೋ, ನಾನು ಅನ್ಕೊಂಡೆ ಯಾರೋ ಒಳಗ್ ಕುತ್ಕೊಂಡು ಹಾಲು ಕುಡಿತಿದ್ದಾರೆ ಅಂತ. ನನ್ನ ಸರ್ದಿ ಬಂದ ಒಳಗಡೆ ಹೋಗಿ ನೋಡ್ತೀನಿ, ಅಲ್ಲಿ ಯಾರು ಹಾಲು ಕುಡಿಯೋರು ಇಲ್ವೇ ಇಲ್ಲ. ಅಲ್ಲೊಂದ್ ದೊಡ್ಡ ಕರಿ ಕಲ್ಲು ಬಿದ್ದಿತ್ತು.
ಕಲ್ಲ, ಅದು ಕಲ್ಲಲ್ಲ ಕಣೋ, ಕಾಲ ಸ್ವರೂಪಿ ರುದ್ರ ಭಯಂಕರ ಶಿವಲಿಂಗ ಅಂತಾರೆ, ಅವಿವೇಕಿ.
ಆಯ್ತು ಸ್ವಾಮಿ, ಅದು ಶಿವಲಿಂಗನೇ, ಆದ್ರೂ ಅದು ಕಲ್ಲೇ. Your honour, ಆ ರುದ್ರ ಭಯಂಕರ ಕಲ್ ಮೇಲೆ ಎಲ್ರೂ ಹಾಲು ಉಯ್ತಾ ಇದ್ದಾರೆ, ಆ ಹಾಲು ಹರ್ಕೊಂಡು ಹೋಗ್ತಾ ಇದೆ. ನಾನ್ ಅನ್ಕೊಂಡೆ, ಓಹೋ, ಆ ತೂತಿಂದ ಆಚೆ ಯಾರೋ ಕುತ್ಕೊಂಡು ಹಾಲು ಕುಡಿತಿದ್ದಾರೆ ಅಂತ. ಆ ಕಡೆ ಹೋಗಿ ನೋಡ್ದೆ, ಅಲ್ಲಿ ದೊಡ್ಡ ಚರಂಡಿ, ಹಾಲೆಲ್ಲ ಚರಂಡಿಲಿ ಹರ್ಕೊಂಡು ಹೋಗ್ತಾ ಇದೆ. What A waste. ಅಲ್ಲೇ ಪಕ್ಕದಲ್ಲಿ ಒಬ್ಳು ಭಿಕ್ಷುಕಿ ಮಗುನ ಹಿಡ್ಕೊಂಡು ಕೂತಿಯಾಳೆ. ಆ ಮಗು ಹಸುವಿಂದ ಅಳ್ತಾ ಇದೆ, ಆದ್ರೆ ಅದಕ್ಕೆ ಹಾಲು ಕುಡಿಯಕ್ ಆಗ್ತಾ ಇಲ್ಲ, ಯಾಕಂದ್ರೆ ಹಾಲೆಲ್ಲ ಚರಂಡಿಗೆ ಹೋಗ್ತಾ ಇದೆ. ನನ್ನ ಕೈಲಿರೋ ಹಾಲ್ನ ಆ ಮಗು ಕೊಟ್ಟೆ. ಆ ತಾಯಿ ಮಗುಗ್ ಹಾಲು ಕುಡಿಸಿ ಏನಂದ್ಲು ಗೊತ್ತಾ ಸ್ವಾಮಿ? ಆ ದೇವ್ರು ನಿನ್ನ ಚೆನ್ನಾಗಿಡ್ಲಪ್ಪ. ಈ ಭಕ್ತಾದಿಗಳೆಲ್ಲ ತಮಗ್ ಪುಣ್ಯ ಸಿಗತ್ತೆ ಅನ್ನೋ ಸ್ವಾರ್ಥದಿಂದ ಆ ಕಲ್ ಮೇಲೆ ಹಾಲು ಉಯ್ಯೋ ಬದಲು ಇಂಥ ಹಸ್ದು ಹೊಟ್ಟೆಗಳಿಗೆ ಹಾಲು ಕೊಟ್ರೆ ಈ ದೇಶದಲ್ಲಿ ಎಷ್ಟೋ ಮಕ್ಕಳು ಹೊಟ್ಟೆ ತುಂಬುತ್ತೆ ಸ್ವಾಮಿ, ಇದು ಸತ್ಯ.
ಕಲ್ಲ ನಾಗರ ಕಂಡೊಡೆ ಹಾಲ ನೆರೆಯೆಂಬರು, ದಿಟದ ನಾಗರ ಕಂಡೊಡೆ ಕೊಲ್ಲೆಂಬರಯ್ಯ. ಒಂಬ ಜಂಗಮ ಬಂದೊಡೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋಣವ ಹಿಡಿಯೆಂಬರಯ್ಯ.
ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದಡೆ, ಕಲ್ಲ ತಾಗಿದ ಮಿಟ್ಟೆಯಂತಪ್ಪರಯ್ಯ. ಕಲ್ಲ ನಾಗರ ಕಂಡೊಡೆ ಹಾಲು ನೆರೆ ಎಂಬರು, ದಿಟದ ನಾಗರ ಕಂಡೊಡೆ ಕೊಲ್ಲೆಂಬರಯ್ಯ, ಕೊಲ್ಲೆಂಬರಯ್ಯ, ಕೊಲ್ಲೆಂಬರಯ್ಯ.